ಬಂದಿದ್ದಾರೆ. ಎಲ್ರಿಗೂ ವಕೀಲರುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮುಂದಿನ ಹೋರಾಟ ಹಾಂ ಸರ್, ಮೊನ್ನೆ ಸಿಗಬೇಕಿತ್ತ ಬೇಲು?
ನಡೀತದೆ, ನಡೀತದೆ ಹೋರಾಟ. ಸಿಗ್ಬೇಕಿತ್ತು, ನೋಡುವ.
ಹಾಂ, ಅಲ್ಲ
ನಾನು ಹೊರಗಡೆ ಬಂದ ಮೇಲೆ
ಅನಾಮಿಕನ ಬಂಧನ ಆಗಿದೆ ಸರ್.
ಸರ್ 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 ಅನಾಮಿಕನ ಬಂಧನ ಆಗಿದೆ.
ಮಾತಾಡ್ತೇನೆ. ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಅನಾಮಿಕನ ಬಂಧನ ಆಗಿದೆ, ಎನ್ಕ್ವೈರಿ ಆಗ್ತಾ ಇದೆ.
ಆಗಲಿ, ಒಳ್ಳೇದು.
ಹಾಂ,
ಸುಜಾತ ಬಗ್ಗೆ ಏನಾದ್ರು ಹೇಳಲಿಕ್ಕಿದೆಯಾ ಸರ್?
ಸುಜಾತ ಭಟ್ ಬಗ್ಗೆ ಏನಾದ್ರು ಹೇಳ್ತೀರಾ ಸರ್? ನಿಮ್ಮ ಹಾಂ,
ಏನು ಹೇಳೋದಿಲ್ಲ, ಏನು ಹೇಳೋದಿಲ್ಲ.
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರ ಹೇಗೆ ಸರ್?
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರು ಅಂತ ನಮಗೆ ಮಾಹಿತಿ.
ನಮ್ಮನ್ನು ಯಾರು ತಪ್ಪಿಸಿದ್ರೆ ಅಣ್ಣಪ್ಪ ಮಂಜುನಾಥ ಮಾತ್ರ, ಬೇರೆ ಯಾರು ತಪ್ಪಿಸ್ಲಿಕ್ಕೆ
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಅಲ್ಲ
ಇರುತ್ತೆ. ಒಳ್ಳೆ ರೀತಿಯಲ್ಲಿ ನಡೀತೆ, ಕಾನೂನು ರೀತಿಯಲ್ಲೇ ನಡೀತೆ.
ಅಲ್ಲ ಸರ್, ಅವರು ಒಂದು ಫೋಟೋ ತೋರಿಸಿ ನಿಮ್ಮ ಇಡೀ ಹೋರಾಟದ ದಿಕ್ಕು ತಪ್ಪಿಸಿದ್ರು ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಹಾಂ
ಅವ್ರು ನಮ್ಮ ಹೋರಾಟದಲ್ಲಿ ಇಲ್ಲ.
ಹಾಂ
ಅವ್ರು ಯಾರೋ ಅವ್ರಿಗೆ ಅನ್ಯಾಯ ಆಗಿದೆ, ಬಂದಿದ್ದಾರೆ.
ಹಾಂ, ಅಂದರೆ ನೀವು ಅಲ್ಲ, ನೀವು ಅವರನ್ನು ನಂಬಿ
ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ, ನಾವಲ್ಲ. ನಾವು ನಂಬಲಿಲ್ಲಪ್ಪ, ನಾವು ಯಾಕೆ ನಂಬುದು?
ಹಾಂ
ನಾವು ಸೌಜನ್ಯ ಹೋರಾಟ, ಸೌಜನ್ಯನ ಹೋರಾಟವನ್ನು ನಂಬ್ತೇವೆ.
ಹಾಂ
ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರಂತೆ.
ಅದು ಮಾಧ್ಯಮದವರಿಗೆ ಬಿಟ್ಟ ವಿಷಯ, ನಮಗೆ ಅಲ್ಲ.
ಹಾಂ
ಎಲ್ಲ ಮಾಧ್ಯಮ ಬರ್ತದೆ, ಬರ್ತಾರೆ.
ಹಾಂ, ನೀವು ಮೊನ್ನೆ ನಾವೇ ಅಲ್ಲ ಅಲ್ಲ ನಾವು ಕಾದದ್ದು ಆ್ಯಕ್ಚುಲಿ.
ಸೆಟಲೈಟ್ ಚಾನೆಲ್ಗಳೆಲ್ಲ ಡೀಲ್ಗಳಾಗಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ. ಸೆಟಲೈಟ್ ಚಾನೆಲ್ಗಳು ಡೀಲ್ಗೆ ಹೇಳ್ತಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ. ಬಂದಿದ್ದಾರೆ. ಎಲ್ರಿಗೂ ವಕೀಲರುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮುಂದಿನ ಹೋರಾಟ ಹಾಂ ಸರ್, ಮೊನ್ನೆ ಸಿಗಬೇಕಿತ್ತ ಬೇಲು?
ನಡೀತದೆ, ನಡೀತದೆ ಹೋರಾಟ. ಸಿಗ್ಬೇಕಿತ್ತು, ನೋಡುವ.
ಹಾಂ, ಅಲ್ಲ
ನಾನು ಹೊರಗಡೆ ಬಂದ ಮೇಲೆ
ಅನಾಮಿಕನ ಬಂಧನ ಆಗಿದೆ ಸರ್.
ಸರ್ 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 ಅನಾಮಿಕನ ಬಂಧನ ಆಗಿದೆ.
ಮಾತಾಡ್ತೇನೆ. ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಅನಾಮಿಕನ ಬಂಧನ ಆಗಿದೆ, ಎನ್ಕ್ವೈರಿ ಆಗ್ತಾ ಇದೆ.
ಆಗಲಿ, ಒಳ್ಳೇದು.
ಹಾಂ,
ಸುಜಾತ ಬಗ್ಗೆ ಏನಾದ್ರು ಹೇಳಲಿಕ್ಕಿದೆಯಾ ಸರ್?
ಸುಜಾತ ಭಟ್ ಬಗ್ಗೆ ಏನಾದ್ರು ಹೇಳ್ತೀರಾ ಸರ್? ನಿಮ್ಮ ಹಾಂ,
ಏನು ಹೇಳೋದಿಲ್ಲ, ಏನು ಹೇಳೋದಿಲ್ಲ.
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರ ಹೇಗೆ ಸರ್?
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರು ಅಂತ ನಮಗೆ ಮಾಹಿತಿ.
ನಮ್ಮನ್ನು ಯಾರು ತಪ್ಪಿಸಿದ್ರೆ ಅಣ್ಣಪ್ಪ ಮಂಜುನಾಥ ಮಾತ್ರ, ಬೇರೆ ಯಾರು ತಪ್ಪಿಸ್ಲಿಕ್ಕೆ
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಅಲ್ಲ
ಇರುತ್ತೆ. ಒಳ್ಳೆ ರೀತಿಯಲ್ಲಿ ನಡೀತೆ, ಕಾನೂನು ರೀತಿಯಲ್ಲೇ ನಡೀತೆ.
ಅಲ್ಲ ಸರ್, ಅವರು ಒಂದು ಫೋಟೋ ತೋರಿಸಿ ನಿಮ್ಮ ಇಡೀ ಹೋರಾಟದ ದಿಕ್ಕು ತಪ್ಪಿಸಿದ್ರು ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಹಾಂ
ಅವ್ರು ನಮ್ಮ ಹೋರಾಟದಲ್ಲಿ ಇಲ್ಲ.
ಹಾಂ
ಅವ್ರು ಯಾರೋ ಅವ್ರಿಗೆ ಅನ್ಯಾಯ ಆಗಿದೆ, ಬಂದಿದ್ದಾರೆ.
ಹಾಂ, ಅಂದರೆ ನೀವು ಅಲ್ಲ, ನೀವು ಅವರನ್ನು ನಂಬಿ
ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ, ನಾವಲ್ಲ. ನಾವು ನಂಬಲಿಲ್ಲಪ್ಪ, ನಾವು ಯಾಕೆ ನಂಬುದು?
ಹಾಂ
ನಾವು ಸೌಜನ್ಯ ಹೋರಾಟ, ಸೌಜನ್ಯನ ಹೋರಾಟವನ್ನು ನಂಬ್ತೇವೆ.
ಹಾಂ
ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರಂತೆ.
ಅದು ಮಾಧ್ಯಮದವರಿಗೆ ಬಿಟ್ಟ ವಿಷಯ, ನಮಗೆ ಅಲ್ಲ.
ಹಾಂ
ಎಲ್ಲ ಮಾಧ್ಯಮ ಬರ್ತದೆ, ಬರ್ತಾರೆ.
ಹಾಂ, ನೀವು ಮೊನ್ನೆ ನಾವೇ ಅಲ್ಲ ಅಲ್ಲ ನಾವು ಕಾದದ್ದು ಆ್ಯಕ್ಚುಲಿ.
ಸೆಟಲೈಟ್ ಚಾನೆಲ್ಗಳೆಲ್ಲ ಡೀಲ್ಗಳಾಗಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ. ಸೆಟಲೈಟ್ ಚಾನೆಲ್ಗಳು ಡೀಲ್ಗೆ ಹೇಳ್ತಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.